ನನಗೆ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಕೆಟ್ಟದಾಗ ಮಾತಾಡಿದ್ ನಂಗೆ ಇಷ್ಟ ಆಗಿಲ್ಲ.
ಆಗ್ತದೆ ಅಮ್ಮ, ನನಗೆ ನೋವಾಗ್ತದೆ, ನಾನು ಹೇಗೆ ಸಹಿಸಿಕೊಳ್ಳಲಿ ಸರ್?
ನಾಳೆ ಮತ್ತೊಂದು ದೇವಸ್ಥಾನದ ಬಗ್ಗೆ ಮಾತಾಡ್ತಾರೆ, ನಾಡಿದ್ದು ಇನ್ನೊಂದು ಪುಣ್ಯಕ್ಷೇತ್ರದ ಬಗ್ಗೆ ಮಾತಾಡ್ತಾರೆ, ಆಚೆ ನಾಡದ್ದು ಮತ್ತೊಂದು ಕ್ಷೇತ್ರವನ್ನು ಟಾರ್ಗೆಟ್.
ಆತ ಮುಸ್ಲಿಂ ಆಗಿದ್ದು ಮುಸ್ಲಿಮಲ್ಲಿ ಯಾರು ಹೀಗೆ ಮಾಡ್ತಿದ್ದಾರೋ ಅಂಥವ್ರಿಗೂ ಕೂಡ ಬಗ್ಗೆ ಕೂಡ ಮಾತನಾಡಿದ್ದಾರೆ, ವಾಯ್ಸ್ ರೇಸ್ ಮಾಡಿದ್ದಾರೆ. ಎಲ್ರಿಗೂ ನಮಸ್ಕಾರ, welcome back to my YouTube channel.
ಅಂದ್ರೆ ಸೌಜನ್ಯನ್ನ ಎಳ್ಕೊಂಡು ಹೋಗಿ ಆ ಹೆಣ್ಮಕ್ಳನ್ನ ಕೈ ಕಟ್ಟಿದಾರ್ರಿ.
ಆ ಜಾಗದ ಬಗ್ಗೆ ಮಾತಾಡಿದ್ ನಂಗೆ ಇಷ್ಟ ಆಗಿಲ್ಲ. Don't come out and ಜನರನ್ನ ಬ್ರೈನ್ ವಾಶ್ ಮಾಡುವ ಅಥವಾ ತಂದಿಡುವ ಕೆಲಸಗಳನ್ನು ಮಾಡಿದ್ರೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ. ನಾಳೆ.
ತರ ಕೊಂದಿದ್ದಾರೆ ಅಂತ ಯಾವ ಹೆಣ್ಮಕ್ಳು ಆ ತರ ನೋಡ್ತಾರೆ ಸರ್?
ನಾನೀಗ ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನಪ್ಪಾ ಅಂತ ಅಂದರೆ, ತುಂಬ ಜನ ನನಗೆ ನೀವು ಅವ್ರ ಪರ ನಿಲ್ಲಬೇಕು ಅಥವಾ ಈ ವಿಚಾರದಲ್ಲಿ ನೀವು ಮಾತನಾಡಬೇಕು ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ಈ ವಿಚಾರ ಮಾತಾಡೋಕ್ಕಿಂತ ಅಟ್ ಪ್ರೆಸೆಂಟ್ ಅವರಿಗೆ ಸಪೋರ್ಟ್ ಬೇಕಾಗಿದೆ. ಹೌದು ಸ್ನೇಹಿತರೆ, ಅವ್ರ ಪರ ನಿಲ್ಲೋದು ಬೇಕಾಗಿದೆ.
ಅದು ಎಂತ ಎಷ್ಟು ಬೇಡ್ಕೊಂಡಿರ್ಬೇಡ ಆಕೆ ಕಾಪಾಡಿ ಕಾಪಾಡಿ ಅಂತ, ಅದೆಷ್ಟು ಕೂಗಾಡಿರ್ಬೇಡ.
ಈಗ ಅಟ್ ಪ್ರೆಸೆಂಟ್ ಅವನ ಮೇಲೆ ಬಂದಿರುವಂಥ ಕೇಸ್ ಆರೋಪ ಏನಪ್ಪಾ ಅಂತ ಅಂದರೆ, ನಂಬಕ್ಕೆ ಆಗ್ತಿಲ್ಲ. ಸಮೀರ್ ಅವರು ಮೂವತ್ತೈದು ಲಕ್ಷ ಹಣವನ್ನು ತೆಗೆದುಕೊಂಡು ಈ ವಿಡಿಯೋನ ಮಾಡಿದ್ದಾರಂತೆ. ಹೌದು ಸ್ನೇಹಿತರೆ, ಇದು ಅಪ್ಪಟ ಶುದ್ಧ ಸುಳ್ಳು. ಯಾಕಂತಂದ್ರೆ ಮೂವತ್ತೈದು ಲಕ್ಷ ಹಣ ತೆಗೆದುಕೊಂಡವನು ಇಲ್ಲೇ ಇರ್ತಾನೆ. ವಿಡಿಯೋ ಮಾಡಿಬಿಟ್ಟು ವಿಡಿಯೋ ಈಗ ತುಂಬಾನೇ ವೈರಲ್ ಆಗಿದೆ. ತಲೆ ಮರೆಸ್ಕೊಂಡು ಎಲ್ಲಿ ಎಲ್ಲಾದರೂ ಫಾರಿನ್ಗೆ ಹೋಗ್ತಿರ್ಲಿಲ್ವಾ?
ನಾವ್ ಏನ್ ತಪ್ಪು ಮಾಡಿದೀವಿ ಧರ್ಮಸ್ಥಳದಲ್ಲಿ?
ಅಂದ್ರೆ.
ಸಮೀರ್ ಅವರು ಹಿಂದೂಸ್ಥಾ ಹಿಂದೂ ದೇವಸ್ಥಾನಗಳ ಪರವಾಗಿ ಮಾತನಾಡಿದ್ದಾರೆ, ಮುಸ್ಲಿಂ ಪರವಾಗಿ ಮಾತನಾಡಿಲ್ಲ ಅನ್ನುವಂಥ ಒಂದು ಅರ್ಥದಲ್ಲಿ ಅವರಿಗೆ ಪ್ರಾಣ ಬೆದರಿಕೆಗಳು ಬರ್ತಾ ಇವೆ. ಎಸ್ ಓಕೆ, ಇವಾಗ ಸಮೀರ್ ಅವರಿಗೆ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಈ ಥರ ನೀನು ಈಗ ಮುಸ್ಲಿಂ ಆಗಿದ್ದಾನೆ, ಹಿಂದೂಗಳ ಮೇಲೆ ಬರ್ತಾ ಇದ್ದಾನೆ, ಹಿಂದೂ ದೇವಾಲಯದ ಮೇಲೆ ಬರ್ತಾ ಇದ್ದಾನೆ. ಹಾಗಾದರೆ ಒಂದು ವಿಡಿಯೋ ಮಾಡಿದ್ದಾನೆ ಸಮೀರ್ ಮುತ್ಯಗಳ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದಾನೆ. ಹಿಂದೂ ಮುತ್ಯ, ಕ್ರಿಶ್ಚಿಯನ್ ಮುತ್ಯ, ಮುಸ್ಲಿಂ ಮುತ್ಯ ಅಂತ ಎಲ್ಲೆಲ್ಲಿ ಹೇಳ್ಕೊಂಡು ಮಾಡಿದಾರಲ್ಲ ಮುತ್ಯಗಳು, ಅಂದರೆ ಮುತ್ಯಗಳು ಯಾವ ಧರ್ಮದವರೇ ಆಗಿರಲಿ, ಈ ಮುಸ್ಲಿಂ ಅಲ್ಲೂ ಕೆಲವರು, ಅಂದರೆ ಎಲ್ಲರೂ ಅಲ್ಲ, ಕೆಲವರು ಮುಸ್ಲಿಮರು ಕೂಡ ಇದ್ದಾರೆ. ಈ ರೀತಿ ಮೂಢನಂಬಿಕೆಗಳನ್ನು ನಂಬಿ ನನ್ನ ಮೇಲೆ ದೇವರು ಬರುತ್ತೆ ಅಂತ ಹೇಳ್ಕೊಂಡು ಜನಗಳಿಗೆ ಒಂಥರ ಹೇಳೋದು, ಹಾಗೆ ದೇವರು ಬರುತ್ತೆ ನಾನೆಲ್ಲ ಭವಿಷ್ಯವನ್ನು ಹೇಳ್ತೀನಿ ಅಂತ ಮುಸ್ಲಿಮಲ್ಲೂ ಕೆಲವರು ಜನ ಇದ್ದಾರೆ. ಅಂಥವ್ರ ಬಗ್ಗೆ ಕೂಡ ಆತ ಮುಸ್ಲಿಂ ಆಗಿದ್ರು ಕೂಡ ಮುಸ್ಲಿಮಲ್ಲೇ ಯಾರು ಹೀಗೆ ಮಾಡ್ತಿದ್ದಾರೆ ಅಂಥವ್ರ ಬಗ್ಗೆನೂ ಕೂಡ ಧ್ವನಿಯನ್ನು ಅಥವಾ ವಾಯ್ಸ್ ರೇಸನ್ನು ಮಾಡಿದ್ದ. ಅವನು ನಿಜವಾಗ್ಲೂ ಒಬ್ಬ ಮುಸ್ಲಿಂ ಆಗಿ ಹಿಂದೂಗಳ ಮೇಲೆ ಹೋಗಬೇಕು, ಹಿಂದೂಗಳನ್ನು ಬೈಬೇಕು, ಅಥವಾ ಹಿಂದೂ ದೇವಸ್ಥಾನದ ಮೇಲೆ ನಾನು ಏನೋ ಮಾತನಾಡಿ ಒಂದು ದೊಡ್ಡದಾಗಿ ಕಾಂಟ್ರವರ್ಸಿ ಆಗೋ ಥರ ಅನ್ನೋ ಉದ್ದೇಶ ಅವನಿಗೆ ಇದ್ದಿದ್ರೆ ಅವನ ಧರ್ಮದವ್ರ ಬಗ್ಗೆ ಅವನು ಯಾಕೆ ಮಾತನಾಡ್ತಿದ್ದ? ಹೌದು ಸ್ನೇಹಿತರೆ, ಇದನ್ನು ನೀವು ಕೇಳಬೇಕು ಅಂತ. ಅಂದರೆ ಮಹಾಭಾರತದ ಆಗಿರ್ಬೋದು, ಆಮೇಲೆ ಕೆಲವೊಂದಿಷ್ಟು ಮರ್ಡರ್ಸ್, ಮಿಸ್ಟ್ರೀಸ್ ಕತೆಗಳು, ಹಾಗೆ ಇನ್ನಷ್ಟು ಕತೆಗಳ ಬಗ್ಗೆ ಅವನು ಕೆಲವೊಂದಿಷ್ಟು ವಿಚಾರಗಳನ್ನ ಅವನ ವಿಡಿಯೋದಲ್ಲಿ ನಾನು ನೋಡಿ ತಿಳ್ಕೊಂಡಿದ್ದೀನಿ. ಆತ ಎಷ್ಟು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತಾನೆ ಅಂತ ಅಂದರೆ, ಯೂಸ್ವಲಿ ಹೇಳಬೇಕು ಅಂದರೆ ಒಬ್ಬ ಸಿನಿಮಾ ಡೈರೆಕ್ಟರ್ಗೆ ಎಷ್ಟು ಕ್ಲಿಯಾರಿಟಿ ಇರುತ್ತೆ, ಯಾವ ರೀತಿ ಥಿಂಕ್ ಮಾಡ್ತಾನೆ, ನರೇಷನಲ್ಲಿ ಅಷ್ಟು ನೀಟಾಗಿ ಕೂತ್ಕೊಂಡು ಸ್ಕ್ರಿಪ್ಟ್ ಮಾಡಿ ನರೇಟ್ ಮಾಡಿ ಒಂದು ಸ್ಟೋರಿನ ಪ್ರೆಸೆಂಟ್ ಮಾಡ್ತಾನೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಿಂದ ಹಿಡಿದು ಎಡಿಟಿಂಗಿಂದ ಹಿಡಿದು ಒಂದು ಫೋಟೋಯಿಂದ ಹಿಡಿದು ಕಟ್ ಇಂಚ್ ಎಡಿಟಿಂಗ್ ಒಟ್ಟು ಒಟ್ಟಾಗಿ ಹೇಳ್ಬೇಕಂದ್ರೆ ಎಲ್ಲ ಥರ ವಿಡಿಯೋ ಕ್ವಾಲಿಟಿ ಎಲ್ಲೂ ಕೂಡ ಕಮ್ಮಿ ಆಗಲ್ಲ, ಎಲ್ಲೂ ಕೂಡ ನಮಗೆ ಸಿಕ್ ಸ್ಕಿಪ್ ಮಾಡಬೇಕು ವಿಡಿಯೋನ ಅಂತ ಅನಿಸೋದೇ ಇಲ್ಲ, ಅಷ್ಟು ಕ್ಲೀನಾಗಿ ಹೇಳ್ತಾನೆ. ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ಅಂತ ಅದರಲ್ಲೂ ಮಹಾಭಾರತಕ್ಕೆ ಸಂಬಂಧಪಟ್ಟ ಕಥೆಗಳನ್ನು ಅಷ್ಟು ಕ್ಲಿಯರ್ ಕಟ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
Sameer M D Dhoota, ಇದು ಸಮೀರ್ ಚಾನಲ್ ಬಗ್ಗೆ ಮಾತನಾಡ್ತಾ ಇಲ್ಲ ನಾವು. ಸಮೀರ್ ಎಂ ಡಿ ದೂತ ಚಾನಲ್ ಅಲ್ಲ, ಸಮೀರ್ ಎಂ ಡಿ ಅಂತ ಇನ್ನೊಂದು ಚಾನಲ್ ಇದೆ, ಹೋಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂತ. ಅವನು ಮುಸ್ಲಿಂ ಆದರೂ ಕೂಡ ಹಿಂದೂ ಮೇಲೆ ಬಂದ್ಬಿಟ್ಟ, ದೇವಸ್ಥಾನದ ಮೇಲೆ ಬಂದ್ಬಿಟ್ಟ. ಇಲ್ಲಿ ಏನಾಗಿದೆ ಗೊತ್ತಾ, ಆತ ಮಾಡ್ತಿರೋದು ಸೌಜನ್ಯಳ ಪ್ರಕರಣದ ಬಗ್ಗೆ. ಈಗ ಸೌಜನ್ಯಳ ಪ್ರಕರಣದ ಬಗ್ಗೆ ಅವನು ಹೇಳಬೇಕಂದ್ರೆ ಒಂದು ಎಕ್ಸಾಕ್ಟಾಗಿ ಹೆಸರನ್ನು ತಗೊಳ್ಕೊಳ್ಳೋಕ್ಕೆ ಬರಲ್ಲ. ಆ ಎಕ್ಸಾಕ್ಟಾಗಿ ಹೆಸರುಗಳನ್ನ ತೆಗೆದುಕೊಳ್ಳೋಕ್ಕೆ ಬರಲ್ಲ ಅಂತಾನೆ ದೇವಸ್ಥಾನವನ್ನು ಒಂದು ಮಾದರಿಯಾಗಿ ಇಟ್ಕೊಂಡು ಅವರು ಎಕ್ಸ್ಪ್ಲೇನನ್ನು ಮಾಡಿದ್ದಾರೆ. ಈಗ ನಮಗೆ ಊರಿನ ಗೌಡ್ರುಗಳು ಗೌಡ್ರುಗಳು ಅಂತ ಅವರು ಹೆಸರನ್ನು ತಗೊಂಡಿದ್ದಾರೆ. ಈ ಗೌಡ್ರುಗಳು ಅಂತಂದರೆ ಯಾರಂತ ನಮಗೆ ಗೊತ್ತಾಗಲ್ಲ. ಅದಕ್ಕಾಗಿ ಆ ದೇವಸ್ಥಾನವನ್ನು ಮಾದರಿಯಾಗಿ ಇಟ್ಟುಕೊಂಡು ಅವರು ಆ ಒಂದು ವಿಡಿಯೋದಲ್ಲಿ ಎಲ್ರಿಗೂ ಅರ್ಥ ಆಗಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಆ ದೇವಸ್ಥಾನದ ಬಗ್ಗೆ ತೆಗೆದುಕೊಂಡಿದ್ದಾರೆ. ಅದ್ರ ಹೊರತು ನಮ್ಮ ಹಿಂದೂ ದೇವಸ್ಥಾನದ ಬಗ್ಗೆ ಆಗಲಿ, ನಮ್ಮ ಹಿಂದೂ ದೇವರ ಬಗ್ಗೆ ಆಗಲಿ ಅವಹೇಳನಕಾರಿ ಮಾಹಿತಿಯನ್ನು ನೀಡೋದಕ್ಕೆ ಅವರು ಮಾಡೇ ಇಲ್ಲ. ಯಾಕಂದರೆ ಅವರು ಅವರು ಹಿಂದಿನ ವಿಡಿಯೋಗಳಲ್ಲಿ ನೋಡ್ಬೋದು ನೀವು, ಪರಶುರಾಮರ ಬಗ್ಗೆ, ಅಶ್ವತ್ಥಾಮನ ಬಗ್ಗೆ ಹಲವಾರು ವಿಡಿಯೋಗಳನ್ನು ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಹಾಗೆಯೇ ಹಲವಾರು ಸ್ವಾಮೀಜಿಗಳ ಎದುರು ಹೋಗಿ ತಮ್ಮ ಅವರ ಕಾಲನ್ನು ಬಿದ್ದು ನಮಸ್ಕಾರ ಸಹ ಮಾಡಿದ್ದಾರೆ. ಆ ವಿಡಿಯೋಗಳು ಅವರ ಯೂಟ್ಯೂಬ್ ಚಾನಲ್ನಲ್ಲಿ ಸಹ ಇದೆ. ಈಗ ನಮ್ಮ ಹಿಂದೂ ಧರ್ಮದಲ್ಲಿ ಮೂಢನಂಬಿಕೆಗಳು ಹೆಚ್ಚಾಗ್ತಿವೆ. ಎಲ್ಲರೂ ಯಾವ ಥರ ಮಾತನಾಡ್ತಾ ಇದ್ದಾರೆ ಅಂದರೆ, ಅವನೊಬ್ಬ ಮುಸ್ಲಿಂ ನಮ್ಮ ಹಿಂದೂಗಳಲ್ಲಿ ಒಗ್ಗಟ್ಟನ್ನು ಒಡೆಯೋದಕ್ಕೆ ಈ ರೀತಿಯಾಗಿ ಮಾಡ್ತಿದ್ದಾನೆ ಅನ್ನುವಂಥ ಮಾತುಗಳು ಬರ್ತಾ ಇವೆ. ಮೂವತ್ತೈದು ಲಕ್ಷ ಹಣವನ್ನು ಸೆಟಲ್ಮೆಂಟ್ ಮಾಡಿಕೊಂಡು ಈ ರೀತಿಯಾದ ಒಂದು ವಿಡಿಯೋನ ಮಾಡಿದ್ದಾನೆ. ಅದಕ್ಕೆ ನೀವು ವ್ಯೂಸ್ ಕೊಟ್ಟು ಅವನಿಗೆ ಇನ್ನಷ್ಟು ಹಣವನ್ನು ಆಗೋ ರೀತಿ ಮಾಡಬೇಡಿ ಅನ್ನುವಂಥ ಮಾತುಗಳು ತುಂಬಾ ವ್ಯಕ್ತವಾಗ್ತಾ ಇವೆ. ಹೌದು ಸ್ನೇಹಿತರೆ, ಆ ಈ ಪ್ರಕಾರವನ್ನು ನೋಡೋದಾದರೆ ಸಮೀರ್ ಯಾವುದೇ ಕಾರಣಕ್ಕೂ ಮೂವತ್ತೈದು ಲಕ್ಷ ಹಣ ತೆಗೆದುಕೊಂಡೇ ಇಲ್ಲ ಅಂತ ಅನಿಸುತ್ತೆ. ಅವನು ವಿಡಿಯೋನ ಸೌಜನ್ಯಳ ಪ್ರಕರಣದ ವಿಡಿಯೋನ ಎಕ್ಸ್ಪ್ಲೇನ್ ಮಾಡೋದಕ್ಕೋಸ್ಕರ ಮಾತ್ರ ಹಿಂದೂ ದೇವಾಲಯವನ್ನು ಬಳಸ್ಕೊಂಡಿದ್ದಾರೆ. ಅದ್ರ ಹೊರತು ಬೇರೆ ಯಾವುದೇ ಕೆಟ್ಟ ಉದ್ದೇಶ ಅವರಲ್ಲಿ ಇರಲಿಲ್ಲ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಅಂಧ ಭಕ್ತರು ಇದನ್ನ ತಿಳ್ಕೊಳ್ಬೇಕು ಅಷ್ಟೇ. ಅಪ್ಲೋಡ್ ಮಾಡಿದ ಮರುದಿನವೇ ಆ ವಿಡಿಯೋ ಇರಲಿಲ್ಲ, ಆ ವಿಡಿಯೋ ಡಿಲೀಟ್ ಆಗಿದೆ ಅಂತ ಕೆಲವರು ತುಂಬ ಜನ ಅನ್ಕೊಂಡಿದ್ರು. ಆದರೆ ಆ ವಿಡಿಯೋ ಡಿಲೀಟ್ ಆಗಿರ್ಕಿಲ್ಲ. ಸಮೀರ್ ಅವರೇ ಪ್ರೈವೇಟ್ ಲಿಸ್ಟ್ನಲ್ಲಿ ಇಟ್ಟಿದ್ರು. ಯೂಟ್ಯೂಬ್ನಲ್ಲಿ ಮೂರು ಲಿಸ್ಟ್ ಇರುತ್ತೆ, ಪ್ರೈವೇಟ್ ಲಿಸ್ಟ್, ಅನ್ಲಿಸ್ಟೆಡ್ ಹಾಗೆ ಪಬ್ಲಿಕ್ ಅಂತ. ಪಬ್ಲಿಕಲ್ಲಿ ಇಟ್ಟರೆ ಮಾತ್ರ ಎಲ್ರಿಗೂ ವಿಡಿಯೋ ಶೇರ್ ಆಗೋದು. ಪ್ರೈವೇಟ್ ಹಾಗೆ ಅನ್ಲಿಸ್ಟ್ನಲ್ಲಿ ಇಟ್ಟರೆ ವಿಡಿಯೋ ಶೇರ್ ಆಗಲ್ಲ. ಅನ್ಲಿಸ್ಟ್ನಲ್ಲಿ ಇಟ್ಟರೆ ಲಿಂಕ್ ಶೇರ್ ಮಾಡಿದರೆ ಮಾತ್ರ ಶೇರ್ ಆಗುತ್ತೆ. ಈ ರೀತಿಯಾದ ಮೂರು ಯೂಟ್ಯೂಬ್ನಲ್ಲಿ ಇದೆ. ಅವರು ಪ್ರೈವೇಟ್ ಆಗಿ ವಿಡಿಯೋನ ಇಟ್ಟಿದ್ರು, ಯಾಕಂದರೆ ಅವರಿಗೆ ಜೀವ ಬೆದರಿಕೆಗಳು ಬಂದಿದ್ದು. ಸಮೀರ್ ಅವರಿಗೆ ಹಲವಾರು ಜನ ಕಾಲ್ ಮಾಡಿ ಜೀವ ಬೆದರಿಕೆಗಳನ್ನ ಹಾಕಿದ್ರು. ಅದಕ್ಕಾಗಿ ಅವರು ಒಂದು ಕೆಲವು ಗಂಟೆಗಳ ಕಾಲ ವಿಡಿಯೋನ ಪ್ರೈವೇಟ್ ಲಿಸ್ಟ್ನಲ್ಲಿ ಇಟ್ಟಿದ್ರು. ಆಮೇಲೆ ಯಾರೋ ಅವರಿಗೆ ಧೈರ್ಯ ತುಂಬಿ ಇರಲಿ, ಏನಾಗುತ್ತೆ ನಾನು ಇದ್ದೀನಿ, ಮುಂದಿನ ಏನಾಗುತ್ತೆ ನೋಡ್ಕೊಳ್ಳೋಕೆ ಅನ್ನುವಂಥ ಒಂದು ಧೈರ್ಯವನ್ನು ತುಂಬ್ತಾರೆ. ಆನಂತರ ಅವರು ಮತ್ತೆ ಪ್ರೈವೇಟ್ ಇದನ್ನು ಪಬ್ಲಿಕ್ ಪಬ್ಲಿಕ್ ಮಾಡ್ತಾರೆ. ಆದ ಕಾರಣ ಮತ್ತೆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಡಿಲೀಟ್ ಆಗಿದೆ ಅಂತ ಕೆಲವರು ಅಂದ್ಕೊಂಡಿದ್ರು. ಡಿಲೀಟ್ ಆಗಿದ್ರೆ ಅಕಸ್ಮಾತಾಗಿ ಮತ್ತೆ ರೀ ಅಪ್ಲೋಡ್ ಮಾಡಿ ಮತ್ತೆ ಮೊದಲನೇ ಅಂತ ವ್ಯೂಸ್ ಬರಬೇಕು. ಆ ರೀತಿಯಾದ ಒಂದು ಕಾರ್ಯಗಳು ನಡೀತವೆ ಯೂಟ್ಯೂಬ್ನಲ್ಲಿ. ಆದರೆ ಇವರು ಇಲ್ಲಿ ವಿಡಿಯೋನ ಡಿಲೀಟ್ ಮಾಡಿರ್ಕಿಲ್ಲ, ಯಾರೋ ಜೀವ ಬೆದರಿಕೆ ಹಾಕಿದ್ರು. ಹಾಗೆ ಈಗ ನೋಡೋದಾದರೆ ಸಮೀರ್ ಎಂ ಡಿ ಅವ್ರ ಮೇಲೆ ಕೇಸ್ ಕೂಡ ಫೈಲ್ ಆಗಿದೆ. ಇವತ್ತು ಇವತ್ತು ಬೆಳಿಗ್ಗೆ ಅವರು ಯೂಟ್ಯೂಬ್ ಚಾನಲಲ್ಲಿ ಮತ್ತೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಅವ್ರ ಮೇಲೆ ಕೇಸ್ ಫೈಲ್ ಆಗಿದೆ. ಈ ರೀತಿ ಯಾಕೆ ಆಗ್ತಿದೆ ನಮ್ಮ ಸಮಾಜದಲ್ಲಿ? ಈ ರೀತಿ ಘಟನೆಗಳು ಯಾಕೆ ನಡೀತಿವೆ? ನಿನ್ನೆ ಸೌಜನ್ಯ, ಇದೇ ರೀತಿ ಸೌಜನ್ಯ ಆಗಿರ್ಬೋದು, ತುಂಬ ಜನ ಹೆಣ್ಮಕ್ಳಿಗೆ ಈ ರೀತಿ ಯಾಕೆ ಆಗ್ತಿದೆ? ದೊಡ್ಡವರು ಸಣ್ಣವ್ರ ಮೇಲೆ ಯಾವಾಗಲೂ ಆಕ್ರಮಣ ಮಾಡ್ಕೊಂಡೇ ಬಂದಿದ್ದಾರೆ, ಎಲ್ಲ ಕೇಸ್ಗಳನ್ನ ಮುಚ್ಚಾಕ್ತಿದ್ದಾರೆ. ಈಗ ಸೌಜನ್ಯ ಪ್ರಕರಣದಲ್ಲೂ ನಮಗಂತೂ ನ್ಯಾಯ ಸಿಗೋದು ತುಂಬಾ ಕಠಿಣ, ಯಾಕಂದರೆ ಎಲ್ಲ ಎವಿಡೆನ್ಸ್ಗಳನ್ನು ಹಾಳು ಮಾಡಿದ್ದಾರೆ. ಇದೇ ರೀತಿಯಾಗಿ ಮುಂದಿನ ನಮ್ಮ ಯಾವುದೇ ಹೆಣ್ಣು ಮಕ್ಕಳ ವಿಚಾರದಲ್ಲೂ ಈ ರೀತಿ ಆಗಬಾರ್ದು. ಎಷ್ಟೇ ದೊಡ್ಡವರಾಗಿದ್ದರೂ ಇಂತಹ ಕೇಸ್ಗಳನ್ನ ಮುಚ್ಚಾಕಬಾರ್ದು. ಪೊಲೀಸರಿಗೆ ಅವ್ರ ಮೇಲೆ ತಕ್ಕ ಕ್ರಮವನ್ನು ತೆಗೆದುಕೊಳ್ಬೇಕು. ಹಾಗೆ ಮುಂದಿನ ಸಮಾಜದಲ್ಲಿ ಈ ರೀತಿಯಾದ ಹೆಣ್ಮಕ್ಳಿಗೆ ಯಾವುದೇ ರೀತಿಯ ತೊಂದರೆಗಳು ಆಗಬಾರ್ದು ಅನ್ನೋದೇ ನಮ್ಮ ಗುರಿ ಆಗಬೇಕು. ಅದನ್ನು ಹೊರತು ಧರ್ಮ, ಜಾತಿ, ಅವನೊಬ್ಬ ಮುಸ್ಲಿಂ, ನಮ್ಮ ಹಿಂದೂ ದೇವಸ್ಥಾನಗಳ ಬಗ್ಗೆ ಮಾತನಾಡ್ತಾನೆ ಅನ್ನುವಂತಕ್ಕಂಥದ್ದು ನಮ್ಮಲ್ಲಿ ಇರಬಾರ್ದು. ಹೌದಾ ಹೌದಲ್ವ ಸ್ನೇಹಿತರೆ? ನಾವೇನಾದರೂ ತಪ್ಪು ಮಾತನಾಡಿದರೆ ದಯವಿಟ್ಟು ಕ್ಷಮಿಸಿ. ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋಗೆ ಜಾಸ್ತಿ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ನಾನೇನು ಕೇಳ್ಕೊಳ್ಳಲ್ಲ, ಆದಷ್ಟು ಶೇರ್ ಮಾಡಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.